ನಮಸ್ಕಾರ ವೀಕ್ಷಕರೇ, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ನ ಹಿರಿಯ ಮುಖಂಡರಾದ ಎಸ್ ರವಿಕುಮಾರ್ ರವರು ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ, ನಾಯಕತ್ವದಲ್ಲಿ ಸೇರಿದ್ದೀನಿ ಅಂದರೆ, ಇವತ್ತು ಸರ್ಕಾರ 3.75 ವರ್ಷ ಇರುತ್ತೆ. ಸರ್ಕಾರ 3.75 ವರ್ಷ ಇರುತ್ತೆ. ಅಭಿವೃದ್ಧಿ ಮಾಡಬೇಕು ಈ ತಾಲೂಕಿಗೆ, ಈ ಜಿಲ್ಲೆಗೆ. ಜೊತೆಗೆ ನಂದು ಸ್ವಾರ್ಥ, ಬೈರಾಪಟ್ಟಣಕ್ಕೆ ಒಳ್ಳೆ ಕಾರ್ಯಕ್ರಮ ಆಗಬೇಕು. ನಮ್ಮ ಒಕ್ಕಲಿಗ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು. ಹಾಗಾಗಿ ನಾನು ಈ ಪಕ್ಷ ಸೇರಿದೆ. ಬೇಕಾದ್ರೆ ಮುಖ್ಯವಾಗಿ ನಮ್ಮ ರಘುನಂದನ ರಾಮಣ್ಣವರು, ನನ್ನ ಸ್ನೇಹಿತ ಸಕಿಲ್ಲು, ನಮ್ಮ MLC Puttanna, ಮಾಜಿ ಶಾಸಕರು ಅಶ್ವತ್ತು, ನನ್ನ ಸ್ನೇಹಿತರೆಲ್ಲ ಈಗ ಅದು ಪೊಮ್ಮು ಇರ್ಬೋದು, ಪ್ರಮೋದ್ ಅಂತ ಇವಾಗ ಸುನಿಲ್ ಇರ್ಬೋದು, ಸಿಂಗೇಶ್ವರ ರಾಜಣ್ಣ ಇರ್ಬೋದು, ಎಲ್ಲ ನನ್ನ ಸ್ನೇಹಿತರು.
ಬೇಸರ ಇಲ್ಲಿ ಸ್ಥಳೀಯ ಮುಖಂಡರಿಂದನಾ ಇಲ್ಲ ರಾಜ್ಯ ನಾಯಕರಿಂದ?
ನನಗಿಲ್ಲ ಸರ್, ಯಾರಿಂದ. ನಾನೇ ಸೂಪರ್, ನನಗೆ ಬೇಸರ? ಈಗ ಈ ತಾಲೂಕಲ್ಲಿ ನಾನೇ ಸೀನಿಯರು, ನನಗೆ ಬೇಸರ ಸರ್? ನನ್ಗೆ ಬೇಸರ ಏನಿಲ್ಲ.
ಮತ್ತೆ ಏಕಾಗಿ ಈಗ?
ನನಗೆ ಇಷ್ಟೆಲ್ಲ ಬಾರಿ ಇಷ್ಟೆಲ್ಲ ದೊಡ್ಡ ಜನ, ಒಬ್ಬ MLC ಆದರು, ಡೆಪ್ಟಿ ಸ್ಪೀಕರ್ ಆದರು, ಒಬ್ಬ ಡೆಪ್ಟಿ CM ಆದರು, ಒಬ್ಬ ರಘುನಂದನ ರಾಮಣ್ಣ ಭಾಳ ಈಗ ಈ ಕಾರಿಡಾರ್ ಅಧ್ಯಕ್ಷರು, ಅಧಿಕಾರ ಅವ್ರು ನಮ್ಮ ಮನೆಗೆ ಹತ್ತಾರು ಸಾರಿ ಬಂದವರು ಸರ್.
ಸರ್, ಈಗ ನಿಮ್ಮ ಸರ್ಕಾರ ಅಧಿಕಾರ ಇಲ್ಲದೆ ಹೋದಾಗ ಪಕ್ಷದಲ್ಲಿ ದುಡಿದಿರಿ. ಈಗ ನಿಮ್ ಸರ್ಕಾರ ಚೇತರಿಸ್ಕೊಂಡಿದೆ ಮತ್ತು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಆ ಮಟ್ಟದಲ್ಲಿ ನೀವು ಈಗ ಸೇರ್ಪಡೆ ಆಗಿದ್ದಾರಲ್ಲ ಅಂತ.
ಸರ್, ಕೇಂದ್ರದಲ್ಲಿ ಕುಮಾರಣ್ಣ ಮಂತ್ರಿ ಅವರೇ ಕೆಲಸ ಮಾಡಲಿ, ಅವ್ರೇನಿಲ್ಲ. ಕೇಂದ್ರ ರಾಷ್ಟ್ರ ಮಟ್ಟದಲ್ಲಿ ಕೆಲಸ ಮಾಡಲಿ, ರಾಜ್ಯ ಮಟ್ಟದಲ್ಲಿ ನೆಕ್ಸ್ಟ್ CM ಅವರು ಡಿಕೆ ಶಿವಕುಮಾರ್ ಅಲ್ಲ ಸರ್. ಹಂಗಾಗಿ ಈ ರಾಜ್ಯಕ್ಕೆ ಒಳ್ಳೇದಾಗ್ಬೇಕಾದ್ರೆ ಕುಮಾರಣ್ಣ ದೇಶಕ್ಕೆ ಒಳ್ಳೇದು ಮಾಡಲಿ, ಬಟ್ ರಾಜ್ಯಕ್ಕೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ, ಇವರಿಂದ ಸಾಧ್ಯ.
ಸ್ವಾಮಿ.
ನಾನು ಮುಂದಿನ ಪಕ್ಷ ಸಂಘಟನೆ ಮಾಡ್ತೀನಿ. ನಮ್ಗೆ ಬೇಕಾದಷ್ಟು ಸ್ನೇಹಿತರವರೇ, ಆದಷ್ಟು ನಾನು ಭಾರಿ ಗೌರವಯುತ ನಡ್ಕೊಂಡಿದ್ದೀನಿ, ಮುಂದಕ್ಕೂ ಗೌರವಯುತ ನಡ್ಕೋತೀನಿ. ಇಷ್ಟೆಲ್ಲ ಒಂದು ಶಕ್ತಿ ಇರೋದಕ್ಕೆ ಇವರೆಲ್ಲ ಬಂದವರು ಸರ್. ಹಾಗಾಗಿ ದುಡಿತೀನಿ, ಪಕ್ಷ ಕಟ್ತೀನಿ ಸರ್, ಏನು ತೊಂದರೆ.